ಇನ್ನು ಮಹಾರಾಷ್ಟ್ರದಲ್ಲಿ ಮಳೆ, ಕರ್ನಾಟಕದಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಬಿಸಿಲುನಾಡಿನಲ್ಲಿ ನೀರಿನ ಅವಾಂತರಕ್ಕೆ ಕಲಬುರಗಿ ಮಂದಿ ಬೆಚ್ಚಿ ಬಿದ್ದಿದ್ದಾರೆ. ರಾಯಚೂರಿನಲ್ಲಿ ವರುಣದೇವನ ಆಟಾಟೋಪಕ್ಕೆ ಕೆರೆ ಕೋಡಿ ಕಿತ್ತು ಹೋಗಿದೆ. ಮಳೆ ಅವಾಂತರ. ನಿಜವಾಗಿ ಈ ಭಾಗದಲ್ಲೆಲ್ಲ ಮಳೆ ಇಲ್ಲ, ಮಳೆ ಬಂದರೆ ಈ ಥರ ಬಂದ್ಬಿಡುತ್ತೆ. ಬನ್ನಿ, ಅದರ ಬಗ್ಗೆ ಒಂದು ಸ್ಟೋರಿ ನಿಮ್ಮ ಮುಂದೆ.
ಪ್ರವಾಹದ ಭೀತಿ ಹೆಚ್ಚಾಗ್ತಾ ಇರುವಂಥದ್ದು. ನಿನ್ನೆಯಿಂದಲೂ ಕೂಡ ಆ ಕಾಗಿಣಾ ನದಿ ತುಂಬಿ ಹರಿತಾ ಇರುವಂಥದ್ದು. ಇವತ್ತು ಕಾಗಿಣಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು.
ಮಹಾ ಮಳೆಗೆ ಅವಾಂತರಗಳ ಪರ್ವ. ಕಾಗಿಣಾ ನದಿ ಆರ್ಭಟಕ್ಕೆ ಮುಳುಗಿದ ಬ್ರಿಡ್ಜ್. ಕಲಬುರಗಿಯಲ್ಲಿ ಕುರಿಗಾಯಿಗಳ ಪರದಾಟ. ಮಹಾಮಳೆಗೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅವಾಂತರಗಳ ಸರಮಾಲೆ ಕಂಟಿನ್ಯೂ ಆಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆ ಅವಾಂತರ ಸೃಷ್ಟಿಸಿದೆ. ಕಾಗಿಣಾ ನದಿ ತುಂಬಿ ಹರಿತಾ ಇದೆ. ಮಳಖೇಡ ಗ್ರಾಮದಲ್ಲಿ ಸಂಘಾವಿ ಗ್ರಾಮದ ಸೇತುವೆ ಮುಳುಗಡೆಯಾಗಿದೆ.
ಮುಂಭಾಗದಲ್ಲಿರುವಂತಹ ಸೇತುವೆ ಏನಿದೆ ಸಂಪೂರ್ಣವಾಗಿ ಮುಳುಗಡೆ ಆಗಿ ಅದರ ಸೇತುವೆ ಮೇಲ್ಭಾಗದಲ್ಲಿ 8ರಿಂದ 10 ಅಡಿಯಷ್ಟು ಆ ನೀರು ಹರಿತಾ ಇರುವಂಥದ್ದು. ಆ ವಿದ್ಯುತ್ ಕಂಬವೂ ಕೂಡ ಇದೆ, ಅದು ಅರ್ಧದಷ್ಟು.
ಇನ್ನು ಮಹಾರಾಷ್ಟ್ರದಲ್ಲಿ ಮಳೆ, ಕರ್ನಾಟಕದಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಬಿಸಿಲುನಾಡಿನಲ್ಲಿ ನೀರಿನ ಅವಾಂತರಕ್ಕೆ ಕಲಬುರಗಿ ಮಂದಿ ಬೆಚ್ಚಿ ಬಿದ್ದಿದ್ದಾರೆ. ರಾಯಚೂರಿನಲ್ಲಿ ವರುಣದೇವನ ಆಟಾಟೋಪಕ್ಕೆ ಕೆರೆ ಕೋಡಿ ಕಿತ್ತು ಹೋಗಿದೆ. ಮಳೆ ಅವಾಂತರ. ನಿಜವಾಗಿ ಈ ಭಾಗದಲ್ಲೆಲ್ಲ ಮಳೆ ಇಲ್ಲ, ಮಳೆ ಬಂದರೆ ಈ ಥರ ಬಂದ್ಬಿಡುತ್ತೆ. ಬನ್ನಿ, ಅದರ ಬಗ್ಗೆ ಒಂದು ಸ್ಟೋರಿ ನಿಮ್ಮ ಮುಂದೆ.
ಪ್ರವಾಹದ ಭೀತಿ ಹೆಚ್ಚಾಗ್ತಾ ಇರುವಂಥದ್ದು. ನಿನ್ನೆಯಿಂದಲೂ ಕೂಡ ಆ ಕಾಗಿಣಾ ನದಿ ತುಂಬಿ ಹರಿತಾ ಇರುವಂಥದ್ದು. ಇವತ್ತು ಕಾಗಿಣಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು.
ಮಹಾ ಮಳೆಗೆ ಅವಾಂತರಗಳ ಪರ್ವ. ಕಾಗಿಣಾ ನದಿ ಆರ್ಭಟಕ್ಕೆ ಮುಳುಗಿದ ಬ್ರಿಡ್ಜ್. ಕಲಬುರಗಿಯಲ್ಲಿ ಕುರಿಗಾಯಿಗಳ ಪರದಾಟ. ಮಹಾಮಳೆಗೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅವಾಂತರಗಳ ಸರಮಾಲೆ ಕಂಟಿನ್ಯೂ ಆಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆ ಅವಾಂತರ ಸೃಷ್ಟಿಸಿದೆ. ಕಾಗಿಣಾ ನದಿ ತುಂಬಿ ಹರಿತಾ ಇದೆ. ಮಳಖೇಡ ಗ್ರಾಮದಲ್ಲಿ ಸಂಘಾವಿ ಗ್ರಾಮದ ಸೇತುವೆ ಮುಳುಗಡೆಯಾಗಿದೆ.
ಮುಂಭಾಗದಲ್ಲಿರುವಂತಹ ಸೇತುವೆ ಏನಿದೆ ಸಂಪೂರ್ಣವಾಗಿ ಮುಳುಗಡೆ ಆಗಿ ಅದರ ಸೇತುವೆ ಮೇಲ್ಭಾಗದಲ್ಲಿ 8ರಿಂದ 10 ಅಡಿಯಷ್ಟು ಆ ನೀರು ಹರಿತಾ ಇರುವಂಥದ್ದು. ಆ ವಿದ್ಯುತ್ ಕಂಬವೂ ಕೂಡ ಇದೆ, ಅದು ಅರ್ಧದಷ್ಟು.
ಇನ್ನು ಮಹಾರಾಷ್ಟ್ರದಲ್ಲಿ ಮಳೆ, ಕರ್ನಾಟಕದಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಬಿಸಿಲುನಾಡಿನಲ್ಲಿ ನೀರಿನ ಅವಾಂತರಕ್ಕೆ ಕಲಬುರಗಿ ಮಂದಿ ಬೆಚ್ಚಿ ಬಿದ್ದಿದ್ದಾರೆ. ರಾಯಚೂರಿನಲ್ಲಿ ವರುಣದೇವನ ಆಟಾಟೋಪಕ್ಕೆ ಕೆರೆ ಕೋಡಿ ಕಿತ್ತು ಹೋಗಿದೆ. ಮಳೆ ಅವಾಂತರ. ನಿಜವಾಗಿ ಈ ಭಾಗದಲ್ಲೆಲ್ಲ ಮಳೆ ಇಲ್ಲ, ಮಳೆ ಬಂದರೆ ಈ ಥರ ಬಂದ್ಬಿಡುತ್ತೆ. ಬನ್ನಿ, ಅದರ ಬಗ್ಗೆ ಒಂದು ಸ್ಟೋರಿ ನಿಮ್ಮ ಮುಂದೆ.
ಪ್ರವಾಹದ ಭೀತಿ ಹೆಚ್ಚಾಗ್ತಾ ಇರುವಂಥದ್ದು. ನಿನ್ನೆಯಿಂದಲೂ ಕೂಡ ಆ ಕಾಗಿಣಾ ನದಿ ತುಂಬಿ ಹರಿತಾ ಇರುವಂಥದ್ದು. ಇವತ್ತು ಕಾಗಿಣಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಏನು ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು.
ಮಹಾಮಳೆಗೆ ಅವಾಂತರಗಳ ಪರ್ವ. ಕಾಗಿಣಾ ನದಿ ಆರ್ಭಟಕ್ಕೆ ಮುಳುಗಿದ ಬ್ರಿಡ್ಜ್. ಕಲಬುರಗಿಯಲ್ಲಿ ಕುರಿಗಾಯಿಗಳ ಪರದಾಟ. ಮಹಾಮಳೆಗೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅವಾಂತರಗಳ ಸರಮಾಲೆ ಕಂಟಿನ್ಯೂ ಆಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆ ಅವಾಂತರ ಸೃಷ್ಟಿಸಿದೆ. ಕಾಗಿಣಾ ನದಿ ತುಂಬಿ ಹರಿತಾ ಇದೆ. ಮಳಖೇಡ ಗ್ರಾಮದಲ್ಲಿ ಸಂಘಾವಿ ಗ್ರಾಮದ ಸೇತುವೆ ಮುಳುಗಡೆಯಾಗಿದೆ.
ಮುಂಭಾಗದಲ್ಲಿರುವಂತಹ ಸೇತುವೆ ಏನಿದೆ ಸಂಪೂರ್ಣವಾಗಿ ಮುಳುಗಡೆ ಆಗಿ ಅದರ ಸೇತುವೆ ಮೇಲ್ಭಾಗದಲ್ಲಿ 8ರಿಂದ 10 ಅಡಿಯಷ್ಟು ಆ ನೀರು ಹರಿತಾ ಇರುವಂಥದ್ದು. ಆ ವಿದ್ಯುತ್ ಕಂಬವೂ ಕೂಡ ಇದೆ, ಅದು ಅರ್ಧದಷ್ಟು.
ಇನ್ನು ಮಹಾರಾಷ್ಟ್ರದಲ್ಲಿ ಮಳೆ, ಕರ್ನಾಟಕದಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಬಿಸಿಲುನಾಡಿನಲ್ಲಿ ನೀರಿನ ಅವಾಂತರಕ್ಕೆ ಕಲಬುರಗಿ ಮಂದಿ ಬೆಚ್ಚಿ ಬಿದ್ದಿದ್ದಾರೆ. ರಾಯಚೂರಿನಲ್ಲಿ ವರುಣದೇವನ ಆಟಾಟೋಪಕ್ಕೆ ಕೆರೆ ಕೋಡಿ ಕಿತ್ತು ಹೋಗಿದೆ. ಮಳೆ ಅವಾಂತರ. ನಿಜವಾಗಿ ಈ ಭಾಗದಲ್ಲೆಲ್ಲ ಮಳೆ ಇಲ್ಲ, ಮಳೆ ಬಂದರೆ ಈ ಥರ ಬಂದ್ಬಿಡುತ್ತೆ. ಬನ್ನಿ, ಅದರ ಬಗ್ಗೆ ಒಂದು ಸ್ಟೋರಿ ನಿಮ್ಮ ಮುಂದೆ.
ಪ್ರವಾಹದ ಭೀತಿ ಹೆಚ್ಚಾಗ್ತಾ ಇರುವಂಥದ್ದು. ನಿನ್ನೆಯಿಂದಲೂ ಕೂಡ ಆ ಕಾಗಿಣಾ ನದಿ ತುಂಬಿ ಹರಿತಾ ಇರುವಂಥದ್ದು. ಇವತ್ತು ಕಾಗಿಣಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಏನು ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು.
ಮಹಾಮಳೆಗೆ ಅವಾಂತರಗಳ ಪರ್ವ. ಕಾಗಿಣಾ ನದಿ ಆರ್ಭಟಕ್ಕೆ ಮುಳುಗಿದ ಬ್ರಿಡ್ಜ್. ಕಲಬುರಗಿಯಲ್ಲಿ ಕುರಿಗಾಯಿಗಳ ಪರದಾಟ. ಮಹಾಮಳೆಗೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅವಾಂತರಗಳ ಸರಮಾಲೆ ಕಂಟಿನ್ಯೂ ಆಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆ ಅವಾಂತರ ಸೃಷ್ಟಿಸಿದೆ. ಕಾಗಿಣಾ ನದಿ ತುಂಬಿ ಹರಿತಾ ಇದೆ. ಮಳಖೇಡ ಗ್ರಾಮದಲ್ಲಿ ಸಂಘಾವಿ ಗ್ರಾಮದ ಸೇತುವೆ ಮುಳುಗಡೆಯಾಗಿದೆ.
ಮುಂಭಾಗದಲ್ಲಿರುವಂತಹ ಸೇತುವೆ ಏನಿದೆ ಸಂಪೂರ್ಣವಾಗಿ ಮುಳುಗಡೆ ಆಗಿ ಅದರ ಸೇತುವೆ ಮೇಲ್ಭಾಗದಲ್ಲಿ 8ರಿಂದ 10 ಅಡಿಯಷ್ಟು ಆ ನೀರು ಹರಿತಾ ಇರುವಂಥದ್ದು. ಆ ವಿದ್ಯುತ್ ಕಂಬವೂ ಕೂಡ ಇದೆ, ಅದು ಅರ್ಧದಷ್ಟು.
ಇನ್ನು ಮಹಾರಾಷ್ಟ್ರದಲ್ಲಿ ಮಳೆ, ಕರ್ನಾಟಕದಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಬಿಸಿಲುನಾಡಿನಲ್ಲಿ ನೀರಿನ ಅವಾಂತರಕ್ಕೆ ಕಲಬುರಗಿ ಮಂದಿ ಬೆಚ್ಚಿ ಬಿದ್ದಿದ್ದಾರೆ. ರಾಯಚೂರಿನಲ್ಲಿ ವರುಣದೇವನ ಆಟಾಟೋಪಕ್ಕೆ ಕೆರೆ ಕೋಡಿ ಕಿತ್ತು ಹೋಗಿದೆ. ಮಳೆ ಅವಾಂತರ. ನಿಜವಾಗಿ ಈ ಭಾಗದಲ್ಲೆಲ್ಲ ಮಳೆ ಇಲ್ಲ, ಮಳೆ ಬಂದರೆ ಈ ಥರ ಬಂದ್ಬಿಡುತ್ತೆ. ಬನ್ನಿ, ಅದರ ಬಗ್ಗೆ ಒಂದು ಸ್ಟೋರಿ ನಿಮ್ಮ ಮುಂದೆ.
ಪ್ರವಾಹದ ಭೀತಿ ಹೆಚ್ಚಾಗ್ತಾ ಇರುವಂಥದ್ದು. ನಿನ್ನೆಯಿಂದಲೂ ಕೂಡ ಆ ಕಾಗಿಣಾ ನದಿ ತುಂಬಿ ಹರಿತಾ ಇರುವಂಥದ್ದು. ಇವತ್ತು ಕಾಗಿಣಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಏನು ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು.
ಮಹಾಮಳೆಗೆ ಅವಾಂತರಗಳ ಪರ್ವ. ಕಾಗಿಣಾ ನದಿ ಆರ್ಭಟಕ್ಕೆ ಮುಳುಗಿದ ಬ್ರಿಡ್ಜ್. ಕಲಬುರಗಿಯಲ್ಲಿ ಕುರಿಗಾಯಿಗಳ ಪರದಾಟ. ಮಹಾಮಳೆಗೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅವಾಂತರಗಳ ಸರಮಾಲೆ ಕಂಟಿನ್ಯೂ ಆಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆ ಅವಾಂತರ ಸೃಷ್ಟಿಸಿದೆ. ಕಾಗಿಣಾ ನದಿ ತುಂಬಿ ಹರಿತಾ ಇದೆ. ಮಳಖೇಡ ಗ್ರಾಮದಲ್ಲಿ ಸಂಘಾವಿ ಗ್ರಾಮದ ಸೇತುವೆ ಮುಳುಗಡೆಯಾಗಿದೆ.
ಮುಂಭಾಗದಲ್ಲಿರುವಂತಹ ಸೇತುವೆ ಏನಿದೆ ಸಂಪೂರ್ಣವಾಗಿ ಮುಳುಗಡೆ ಆಗಿ ಅದರ ಸೇತುವೆ ಮೇಲ್ಭಾಗದಲ್ಲಿ 8ರಿಂದ 10 ಅಡಿಯಷ್ಟು ಆ ನೀರು ಹರಿತಾ ಇರುವಂಥದ್ದು. ಆ ವಿದ್ಯುತ್ ಕಂಬವೂ ಕೂಡ ಇದೆ, ಅದು ಅರ್ಧದಷ್ಟು.
ಇನ್ನು ಮಹಾರಾಷ್ಟ್ರದಲ್ಲಿ ಮಳೆ, ಕರ್ನಾಟಕದಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಬಿಸಿಲುನಾಡಿನಲ್ಲಿ ನೀರಿನ ಅವಾಂತರಕ್ಕೆ ಕಲಬುರಗಿ ಮಂದಿ ಬೆಚ್ಚಿ ಬಿದ್ದಿದ್ದಾರೆ. ರಾಯಚೂರಿನಲ್ಲಿ ವರುಣದೇವನ ಆಟಾಟೋಪಕ್ಕೆ ಕೆರೆ ಕೋಡಿ ಕಿತ್ತು ಹೋಗಿದೆ. ಮಳೆ ಅವಾಂತರ. ನಿಜವಾಗಿ ಈ ಭಾಗದಲ್ಲೆಲ್ಲ ಮಳೆ ಇಲ್ಲ, ಮಳೆ ಬಂದರೆ ಈ ಥರ ಬಂದ್ಬಿಡುತ್ತೆ. ಬನ್ನಿ, ಅದರ ಬಗ್ಗೆ ಒಂದು ಸ್ಟೋರಿ ನಿಮ್ಮ ಮುಂದೆ.
ಪ್ರವಾಹದ ಭೀತಿ ಹೆಚ್ಚಾಗ್ತಾ ಇರುವಂಥದ್ದು. ನಿನ್ನೆಯಿಂದಲೂ ಕೂಡ ಆ ಕಾಗಿಣಾ ನದಿ ತುಂಬಿ ಹರಿತಾ ಇರುವಂಥದ್ದು. ಇವತ್ತು ಕಾಗಿಣಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಏನು ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು.
ಮಹಾಮಳೆಗೆ ಅವಾಂತರಗಳ ಪರ್ವ. ಕಾಗಿಣಾ ನದಿ ಆರ್ಭಟಕ್ಕೆ ಮುಳುಗಿದ ಬ್ರಿಡ್ಜ್. ಕಲಬುರಗಿಯಲ್ಲಿ ಕುರಿಗಾಯಿಗಳ ಪರದಾಟ. ಮಹಾಮಳೆಗೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅವಾಂತರಗಳ ಸರಮಾಲೆ ಕಂಟಿನ್ಯೂ ಆಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆ ಅವಾಂತರ ಸೃಷ್ಟಿಸಿದೆ. ಕಾಗಿಣಾ ನದಿ ತುಂಬಿ ಹರಿತಾ ಇದೆ. ಮಳಖೇಡ ಗ್ರಾಮದಲ್ಲಿ ಸಂಘಾವಿ ಗ್ರಾಮದ ಸೇತುವೆ ಮುಳುಗಡೆಯಾಗಿದೆ.
ಮುಂಭಾಗದಲ್ಲಿರುವಂತಹ ಸೇತುವೆ ಏನಿದೆ ಸಂಪೂರ್ಣವಾಗಿ ಮುಳುಗಡೆ ಆಗಿ ಅದರ ಸೇತುವೆ ಮೇಲ್ಭಾಗದಲ್ಲಿ 8ರಿಂದ 10 ಅಡಿಯಷ್ಟು ಆ ನೀರು ಹರಿತಾ ಇರುವಂಥದ್ದು. ಆ ವಿದ್ಯುತ್ ಕಂಬವೂ ಕೂಡ ಇದೆ, ಅದು ಅರ್ಧದಷ್ಟು.